Very good morning. ಇವತ್ತು ನಾವೇನು ಮಾಡೋಣಪ್ಪ ಅಂದರೆ ನಿನ್ನೆ ನಡೆದಂಥ ಕೆಸೆಟ್ನ ಕೀ ಆನ್ಸರ್ಸ್ಗಳನ್ನು ನೋಡ್ತಾ ಹೋಗೋಣ, ಹೌದಾ? ಹಾಗಾದರೆ ಫೈನಲ್ ಕೀ ಆನ್ಸರ್ಸ್ ಇನ್ನೂ ಬರಬೇಕು. ಇವು ಪ್ರಾವಿಷನಲ್ಲು, ಇದರಲ್ಲಿ ಬದಲಾವಣೆ ಆಗುವಂಥ ಸಾಧ್ಯತೆ ಇರ್ತದೆ, ಹೌದಾ? ನನಗೆ ತಿಳಿದ ಮಟ್ಟಿಗೆ ಕೀ ಆನ್ಸರ್ಸ್ಗಳನ್ನು ಪ್ರಿಪೇರ್ ಮಾಡುವಂಥ ಪ್ರಯತ್ನ ಮಾಡಿದ್ದೀನಿ, ಹೌದಾ? ಆ, ನಿಮ್ಮ ಸ್ಕೋರ್ ನಿಯರೆಸ್ಟ್ ಎಷ್ಟಿದೆ, ಹೌದಾ? ಒನ್ ಟು ತ್ರೀ ಮಾರ್ಕ್ಸ್ ಹೆಚ್ಚು ಕಡಿಮೆ ಎಷ್ಟಿದೆ ಅಂತ ತಿಳ್ಕೊಳ್ಳಿಕ್ಕೆ ಇದು ಹೆಲ್ಪ್ಫುಲ್ ಆಗ್ತದೆ ಅನ್ನೋಂಥ ದೃಷ್ಟಿಯಿಂದ ಇದನ್ನು ಮಾಡ್ತಾಯಿದ್ದೀನಿ. ಹಾಗಾದರೆ ಫಸ್ಟ್ ಒನ್, ರಾಷ್ಟ್ರೀಯ ಸಾಂಸ್ಥಿಕ ಶ್ರೇಯಾಂಕ ಚೌಕಟ್ಟು ಎನ್ ಐ ಆರ್ ಎಫ್ ಸಂಸ್ಥೆಯು ಉನ್ನತ ಶಿಕ್ಷಣ ಸಂಸ್ಥೆಗಳನ್ನು ಕೆಳಕಂಡ ಯಾವ ವಿಧದ ನಿಯತಾಂಕಗಳನ್ನು ಆಧರಿಸಿ ಮೌಲ್ಯಮಾಪನ ಮಾಡುತ್ತದೆ? ಯಾವುದನ್ನು ಆಧರಿಸಪ್ಪ ಅಂದರೆ ಅಲ್ಲಿನ ಬೋಧನೆ, ಸಂಶೋಧನೆ, ವಿಸ್ತರಣೆ ಚಟುವಟಿಕೆಗಳ ಕಾರ್ಯಕ್ಷಮತೆಯನ್ನು ಆಧರಿಸಿ ಏನಪ್ಪ ಅಂದರೆ ಮೌಲ್ಯಮಾಪನ ಮಾಡ್ತದೆ. ನೆಕ್ಸ್ಟ್ ಕ್ವಶನ್, ಈ ಕೆಳಕಂಡ ಪಟ್ಟಿಗಳನ್ನು ಹೊಂದಿಸಿ ಬರೀರಿ ಅಂತ ಕೇಳಿದ್ದಾರೆ, ಹೌದಾ? ಹಾಗಾದರೆ ಜ್ಞಾನ ಆಯೋಗ ಉನ್ನತ ಶಿಕ್ಷಣಕ್ಕಾಗಿ ಪಾರದರ್ಶಕ ಮತ್ತು ವಸ್ತುನಿಷ್ಠ ಶ್ರೇಯಾಂಕ ವ್ಯವಸ್ಥೆ, ಹೌದಾ? ಯಶ್ಪಾಲ್ ಸಮಿತಿ ವೃತ್ತಿಪರ ಶಿಕ್ಷಣ ಮತ್ತು ಕೌಶಲ್ಯ ಅಭಿವೃದ್ಧಿಗೆ ಒತ್ತು ನೀಡುವುದು. ಸುಬ್ರಹ್ಮಣ್ಯನ್ ಸಮಿತಿ ಒಂದು ಅತ್ಯುನ್ನತ ಸಂಸ್ಥೆ, ಎಲ್ಲ ವೃತ್ತಿಪರ ಸಂಸ್ಥೆಗಳ ಕಾರ್ಯಗಳನ್ನು ಒಳಗೊಳ್ಳುವುದು, ಹೌದಾ? ಎನ್ ಐ ಆರ್ ಎಫ್ ಎರಡು ಸಾವಿರದ ಹದಿನೈದು ವಿಶ್ವವಿದ್ಯಾಲಯವನ್ನು ರಚಿಸಲು ಶಿಫಾರಸು ಮಾಡುವುದು. ಹಾಗಾದ್ರೆ ಆಪ್ಷನ್ ಎ ಏನಪ್ಪ ಅಂದರೆ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. Next next question number three, ಈ ಕೆಳಗಿನವುಗಳಲ್ಲಿ ಯಾವುದನ್ನು ಸುಸ್ಥಿರ ಅಭಿವೃದ್ಧಿ ಗುರಿಗಳ ಅಡಿಯಲ್ಲಿ ಸೇರಿಸಲಾಗಿಲ್ಲ? ಲಿಂಗ ಸಮಾನತೆಯನ್ನು ಸೇರಿಸಲಾಗಿದೆ, ಪರಿಸರ ಸುಸ್ಥಿರತೆ ಅಂತೂ ಇದ್ದೇ ಇದೆ, ಆರ್ಥಿಕ ಸುಸ್ಥಿರತೆಯೂ ಇದೆ, ಹೌದಾ? ತಂತ್ರಜ್ಞಾನ ಸುಸ್ಥಿರತೆ ಸೇರಿಸಲಾಗಿಲ್ಲ. ಇನ್ನು ಫೋರ್ತ್ ಕ್ವಶನ್ನು, ಭಾರತದಲ್ಲಿ ಸ್ಥಾಪನೆಯಾದ ಮೊದಲ ಮುಕ್ತ ವಿಶ್ವವಿದ್ಯಾಲಯ ಯಾವುದು? ಹೌದಾ? ಇಂದಿರಾ ಗಾಂಧಿ ರಾಷ್ಟ್ರೀಯ ಮುಕ್ತ ವಿದ್ ವಿಶ್ವವಿದ್ಯಾಲಯ ಇಗ್ನೋ, ನವದೆಹಲಿ ಅಂತ ಕರಿತೀವಿ. ರಾಷ್ಟ್ರೀಯ ಮಾನ್ಯತಾ ಮಂಡಳಿ ಎನ್ ಬಿ ಎ ಈ ಕೆಳಗಿನ ಯಾವ ಮಾನ್ಯತಾ ಸಂಸ್ಥೆಗೆ ಸಂಬಂಧಿಸಿದ್ದಾಗಿದೆ? ಹೌದಾ? ತಾಂತ್ರಿಕ ಶಿಕ್ಷಣ ಒದಗಿಸುವಂಥ ಸಂಸ್ಥೆಗಳು, ಹೌದಾ? ನೆಕ್ಸ್ಟ್ ಕ್ವಶನ್ ನಂಬರ್ ಸಿಕ್ಸ್, ತರಗತಿ ಕೋಣೆಯ ಸಂದರ್ಭದಲ್ಲಿ ಕಲಿಕಾ ಉದ್ದೇಶಗಳ ಅರ್ಥವೆಂದರೆ? ಹೌದಾ? ಉದ್ದೇಶಪೂರ್ವಕ ಕಲಿಕಾ ಫಲಗಳು, ಹೌದಾ? ನೆಕ್ಸ್ಟು ಪಿಯಾಜೆಯವರ ಪ್ರಕಾರ ಜ್ಞಾನಾತ್ಮಕ ಬೆಳವಣಿಗೆಯ ಸರಿಯಾದ ಅನುಕ್ರಮಣಿಕೆ ಯಾವುದಪ್ಪ ಅಂದರೆ ಕಾರ್ಯಪೂರ್ವ ಹಂತ, ಸಂವೇದನಾಗತಿ ಹಂತ, ಆಮೇಲೆ ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಹಂತ, ಹೌದಾ? ಒಂದು ಸ್ವಲ್ಪ ಸೈಕಾಲಜಿ ಏನಾದ್ರು ಆಗ್ಬೋದಪ್ಪ ಅಂದ್ರೆ ಅದರಲ್ಲಿ ವೇರಿ ಆಗಬಹುದು, ಅದು ಪರ್ಫೆಕ್ಸಿ ಇಲ್ಲ. ಕ್ವಶನ್ ನಂಬರ್ ಏಯ್ಟ್, ಈ ಮುಂದಿನ ಯಾವುದು ಯಾವುವು ಸ್ವಯಂ ಪೋರ್ಟಲ್ನ ಗುಣಲಕ್ಷಣಗಳು? ಹೌದಾ? ಏನು ಕೇವಲ ಶಾಲಾ ಹಂತದಲ್ಲಿ ಉತ್ತಮ ಗುಣಮಟ್ಟ ಶಿಕ್ಷಣವನ್ನು ನೀಡಲು ಉತ್ತೇಜಿಸುವುದು ಅಲ್ಲ, ಇದು ಉತ್ತಮ ಗುಣಮಟ್ಟ ಶಿಕ್ಷಣದ ಅವಕಾಶಗಳನ್ನು ಸುಧಾರಿಸುವುದು, ಹೌದು, ಇದಾಗ್ತದೆ ಸ್ವಯಂ ಪೋರ್ಟಲ್ನ ಗುಣಲಕ್ಷಣ. ಇನ್ನು ಏನಪ್ಪ ಅಂದರೆ ಉನ್ನತ ಶಿಕ್ಷಣ ಉತ್ತೇಜಿಸಲು ಡಿ ಟಿ ಎಚ್ ಚಾನೆಲ್ಗಳ ಮೂಲಕ ಗುಂಪು ರಚಿಸೋದು, ಇದು ಆಗ್ತದೆ. ಅದಕ್ಕೆ ಆಪ್ಷನ್ ಟು ಇದಕ್ಕೇನಪ್ಪ ಅಂದರೆ right answer. Next question number nine, ಪಟ್ಟಿ ಒಂದರೊಂದಿಗೆ ಪಟ್ಟಿ ಎರಡನ್ನು ಹೊಂದಿಸ್ರಿ ಅಂತ ಹೇಳಿದರೆ ಪ್ರಯತ್ನ ಮತ್ತು ಪ್ರಮಾದ ಕಲಿಕೆ, ಪ್ರಯತ್ನ ಮತ್ತು ಮತ್ತು ಪ್ರಮಾದ ಕಲಿಕೆ ಕಲಿಕೆಗೆ ಜ್ಞಾನಾತ್ಮಕ ಚಟುವಟಿಕೆಗಳನ್ನು ಒದಗಿಸಲಾಗ್ತದೆ. ಶಾಸ್ತ್ರೀಯ ಅನುಬಂಧ ಕಲಿಕೆ, ಶಾಸ್ತ್ರೀಯ ಅನುಬಂಧ ಕಲಿಕೆ ಕಲಿಕೆಗೆ ಪುನರ್ಬಲಗಳನ್ನು ಬಳಸಲಾಗ್ತದೆ. ಕ್ರಿಯಾಜನ್ಯ ಅನುಬಂಧಿತ ಕಲಿಕೆ ಇದೇನಪ್ಪ ಅಂದರೆ ಪ್ರಯತ್ನಗಳು ಪ್ರಯತ್ನ ತಪ್ಪುಗಳನ್ನು ಕಡಿಮೆ ಮಾಡ್ತಾವೆ. ಆಮೇಲೆ ಒಳನೋಟ ಕಲಿಕೆ ಕೃತಕ ಪ್ರೇರಣೆಗಳ ಮೂಲಕ ಉಂಟಾಗ್ತದೆ. ಹಂಗಾರೆ ಆಪ್ಷನ್ ಎರಡು ಏನಪ್ಪ ಅಂದರೆ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್, ಉನ್ನತ ಶಿಕ್ಷಣದಲ್ಲಿ ಐಚ್ಛಿಕ ಮತ್ತು ಆಯ್ಕೆ ಕೋರ್ಸ್ಗಳ ಮೂಲಕ ಕ್ರೆಡಿಟ್ಗಳನ್ನು ಗಳಿಸಲು ಅವಕಾಶ ನೀಡಿರುವುದು choice based credit system, option ಮೂರು ಸರಿಯಾದ ಉತ್ತರ. Next question main number eleven, ಹೌದಾ? ಏನಪ್ಪ ಅಂದ್ರೆ ಐತಿಹಾಸಿಕ ಸಂಶೋಧನೆ, ಸಂಶೋಧಕನು ತನ್ನ ಗುಂಪನ್ನು ಪರಿಗಣಿಸಿ ಪರಿಹಾರವನ್ನು ಹುಡುಕ್ತಾನೆ. ಪ್ರಾಯೋಗಿಕ ಸಂಶೋಧನೆ, ಪ್ರಾಯೋಗಿಕ ಸಂಶೋಧನೆ ಒಂದು ನಿರ್ದಿಷ್ಟ ಸಮಯದಲ್ಲಿ ಬೃಹತ್ ನಮೂನೆಗಳಿಂದ ದತ್ತಾಂಶಗಳನ್ನು, ಒಂದು ಸ್ವಲ್ಪ ಇದು ನನಗೆ ಬೇರೆಯವರು ಸಜೆಸ್ಟ್ ಮಾಡಿದ್ರು, ಆದರೆ ನನಗೆ ಇದರ ಆನ್ಸರ್ ಥರ್ಡ್ ಅಂತ ಅನ್ನಿಸ್ತಾ ಇದೆ. A three, B four, C two, D one, ಇದು ಎರಡೂದ್ರಲ್ಲಿ ನಾನು ಏನು ಅಂದರೆ ಫಿಫ್ಟಿ ಫಿಫ್ಟಿ ಇಡ್ತೀನಿ. ಯಾಕಂದರೆ ಐತಿಹಾಸಿಕ ಸಂಶೋಧನೆ, ಐತಿಹಾಸಿಕ ಸಂಶೋಧನೆ ಹಿಂದಿನ ಘಟನೆಗಳನ್ನು ಎ ತ್ರೀ ಮ್ಯಾಚ್ ಆಗ್ತದೆ ಅಲ್ರಿ. ಆದರೆ ಇಲ್ಲಿ ಕೀ ಆನ್ಸರ್ ಬೇರೆಯವರೊಬ್ಬರು ಹೀಗೆ ಸಜೆಸ್ಟ್ ಮಾಡಿದ್ದಾರೆ, ಆದರೆ ನನ್ನ ಪ್ರಕಾರ ಆಪ್ಷನ್ ತ್ರೀ ಇದಕ್ಕೆ ರೈಟ್ ಆನ್ಸರು. ಅವ್ರು ಹೇಳಿದ ಪ್ರಕಾರ ಟು. ನೋಡೋಣ ಇದು ಯಾವ್ದು ಸರಿ ಆಗ್ತದೆ ಅಂತೆ. ನೆಕ್ಸ್ಟ್ ಕ್ವಶನ್ ನಂಬರ್ ಟ್ವೆಲ್, ಸಂಶೋಧನೆಯನ್ನು ಕೈಗೊಳ್ಳುವಾಗಿನ ಸರಿಯಾದ ಕ್ರಮ ಯಾವುದು? ಹೌದಾ? ಸಂಶೋಧನೆಯನ್ನು ಕೈಗೊಳ್ಳುವಾಗಿನ ಸರಿಯಾದ ಕ್ರಮ ಯಾವುದಪ್ಪ ಅಂದರೆ ಸಂಶೋಧನಾ ಪ್ರಶ್ನೆಗಳನ್ನು ರೂಪಿಸುವುದು, ಸಂಬಂಧಿಸಿದ ಸಾಹಿತ್ಯದ ಪರಾಮರ್ಶೆ, ದತ್ತಾಂಶಗಳ ಸಂಗ್ರಹಣೆ, ದತ್ತಾಂಶದ ವಿಶ್ಲೇಷಣೆ. Option three right answer. Next question number thirteen, ಕೆಳಗಿನವುಗಳಲ್ಲಿ ಯಾವುದು ಲಂಬ ಅಧ್ಯಯನದ ಲಕ್ಷಣವಾಗಿದೆ? ಕಾಲ ಒಟ್ಟೊಂದು ಘಟ್ಟವೊಂದರಲ್ಲಿ ಓವರ್ ಟೈಮ್ ಅದೇ ವಿಷಯಗಳ ಅಧ್ಯಯನ. Option four right answer. ಇನ್ನು ಕ್ವಶನ್ ನಂಬರ್ ಫೋರ್ಟೀನು, ಸಂಶೋಧನೆಯಲ್ಲಿ ಕೃತಿಚೌರ್ಯ ಪ್ಲೆಗ್ಯಾರಿಸಮ್ ಇದನ್ನು ಒಳಗೊಂಡಿದೆ. ಸರಿಯಾದ ಅಟ್ರಿಬ್ಯೂಷನ್ ನೀಡದೆ ಬೇರೆಯವರ ಆಲೋಚನೆಗಳು ಮತ್ತು ಕಾರ್ಯಗಳು ಏನಪ್ಪ ಅಂದರೆ ಬಳಸಿಕೊಳ್ಳುವುದು. Option A right answer. ಇನ್ನು ಕ್ವಶನ್ ನಂಬರ್ ಫಿಫ್ಟೀನ್, ಈ ಕೆಳಗಿನವುಗಳಲ್ಲಿ ಯಾವುದು ಸಂಭವನೀಯತೆ ಪ್ರೊಬ್ಯಾಬಿಲಿಟಿ ಸ್ಯಾಪ್ಲಿಂಗ್ ನಮೂನೆ ಅಲ್ಲ? ಸ್ನೋಬಾಲ್ ನಮೂನೆ ಅಂತ ಕೊಟ್ಟಿದ್ದಾರೆ. ಹೌದಾ? ಸ್ನೋಬಾಲ್ ನಮೂನೆ ಯಾಕಂದರೆ ಯಾದೃಚ್ಛಿಕ ಕಾಯಿನ್ಗಳನ್ನು ಚಿಮ್ಮೋದ್ರ ಮೂಲಕ ನಾವು ಪ್ರೊಬ್ಯಾಬಿಲಿಟಿ ಮಾಡ್ಬೋದು, ಶ್ರೇಣೀಕೃತ ನಮೂನೆಗಳ ಮೂಲಕನೂ ಪ್ರೊಬ್ಯಾಬಿಲಿಟಿ ಮಾಡ್ಬೋದು, ವ್ಯವಸ್ಥಿತ ನಮೂನೆಗಳನ್ನು ಮಾಡೋದ್ರ ಮೂಲಕನೂ ಮಾಡ್ಬೋದು. ಸ್ನೋಬಾಲ್ ನಮೂನೆ ಆಗುತ್ತೆ. ಇನ್ನು question number sixteen, paragraph based question ಇದೆ. ಹತ್ತೊಂಬತ್ತನೇ ಶತಮಾನದ ಬೌದ್ಧಿಕ ಜೀವನದ ಸಂಕೀರ್ಣತೆಗೆ ಲೇಖಕರು ಪ್ರಮುಖವಾಗಿ ಎಷ್ಟು ಕಾರಣಗಳನ್ನು ಮಾಡಿದ್ದಾರೆ? ನಾನು ಇಂಥ ಪ್ಯಾರಾಗ್ರಾಫ್ ಕ್ವಶನ್ ಇದ್ದಾಗ ನೀವು ಟೈಮ್ ಉಳಿಸೋರಿದ್ದೀರಾ ಅಂದರೆ ಏನು ಮಾಡಿರಿ, ಪ್ಯಾರಾಗ್ರಾಫ್ ಓದ್ಕೋಬೇಡ್ರಿ, ಡೈರೆಕ್ಟ್ ಕ್ವಶನ್ ಓದ್ರಿ, ಆಮೇಲೆ ಆನ್ಸರ್ ಹುಡುಕಿದ್ರೆ short within a short time ನೀವೇನು ಮಾಡ್ಬೋದು ಅಂದರೆ ಆನ್ಸರ್ ಹುಡ್ಕೋಬೋದು ಅನ್ನೋಂಥ ದೃಷ್ಟಿಯಿಂದ ಹೇಳಿದ್ದೆ. ಯಾರು ಫಾಲೋ ಮಾಡಿರ್ತೀರ ಅದು ಯೂಸ್ಫುಲ್ ಆಗಿರ್ತದೆ. ಪ್ರಪಂಚದ ಯಾವ ಪ್ರದೇಶವು ಭಾರತೀಯ ತತ್ವಶಾಸ್ತ್ರದ ಬಗ್ಗೆ ಹೆಚ್ಚಿನ ಅರಿವನ್ನು ಹೊಂದಿತ್ತು? ಯುರೋಪ್. ಆಪ್ಷನ್ ಎರಡು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶ್ ಕ್ವಶನ್ ನಂಬರ್ ಹದಿನೆಂಟು, ಲೇಖಕರ ಪ್ರಕಾರ ಹದ್ ಹತ್ತೊಂಬತ್ತನೇ ಶತಮಾನದ ಸಾಮಾಜಿಕ ಸಂರಚನೆಯಲ್ಲಿ ಯಾವುದು ಬದಲಾವಣೆಯನ್ನು ತಂದಿತ್ತು? ಯಾವುದು ಬದಲಾವಣೆಯನ್ನು ತಂದಿತ್ತಪ್ಪ ಅಂದರೆ ಯಾಂತ್ರಿಕ ಉತ್ಪನ್ನ. Option three right answer. Next question number nineteen, ಲೇಖಕರ ಪ್ರಕಾರ ವೈಚಾರಿಕ ಕ್ರಾಂತಿಯನ್ನು ಪ್ರಾರಂಭಿಸಿದವರು ಫ್ರೆಂಚ್ ತತ್ವಜ್ಞಾನಿಗಳು. Option two right answer. Next ಇಪ್ಪತ್ತನೇದು, ಹತ್ತೊಂಬತ್ತನೇ ಶತಮಾನದ ವಿಜ್ಞಾನದ ಬಗ್ಗೆ ಲೇಖಕರು ಏನೆಂದು ಅಭಿಪ್ರಾಯಪಟ್ಟಿದ್ದಾರೆ? ಇದು ನಾವೀನ್ಯತೆಯ ನಾವೆಲ್ಟಿಯ ಪ್ರಧಾನ ಮೂಲವಾಗಿದೆ. Option A right answer. Next question number twenty one, ಅರಿಸ್ಟಾಟಲ್ನ ಮಾದರಿ ಸಂವಹನದ ಅಂಶಗಳು ಸೆನ್ ಏನಪ್ಪ ಅಂದ್ರೆ ಸೋರ್ಸ, ಮೆಸೇಜ, ಚಾನಲ, ರಿಸೀವರ. ಇದೇನಪ್ಪ ಅಂದ್ರೆ ಅರಿಸ್ಟಾಟಲ್ನ ಮಾದರಿ ಸಂವಹನದ ಅಂಶಗಳು. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ಟು, ಮೆಹರ್ಬಿಯನ್ ರವರ ಪ್ರಕಾರ ಸಮಗ್ರ ಸಂವಹನ ಪ್ರಕ್ರಿಯೆಯಲ್ಲಿ ಒಂದು ಪದಪ್ರಯೋಗ, ಎರಡು ಧ್ವನಿಯ ಏರಿಳಿತ, ಮೂರು ಆಂಗಿಕ ಭಾಷೆ ಇವುಗಳ ಪ್ರಮಾಣ. ಹೌದಾ? ಪದ ಪ್ರಮಾಣದ ಪ್ರಮಾಣ ಹೆಚ್ಚಿರಬೇಕು ಫಿಫ್ಟಿ ಫೈವ್ ಪರ್ಸೆಂಟ, ಧ್ವನಿಯ ಏರಿಳಿತ ತರ್ಟಿ ಏಯ್ಟ್ ಪರ್ಸೆಂಟ, ಆಮೇಲೆ ಆಂಗಿಕ ಭಾಷೆ, ಹೌದಾ, ಸನ್ನೆಗಳ ಮೂಲಕ ಸೆವೆನ್ ಪರ್ಸೆಂಟ್ ಇರಬೇಕು. Option three right answer. Question number twenty three, ತರಗತಿ ಕೋಣೆಯಲ್ಲಿ ಸಂವಹನ ಕ್ರಿಯೆಯ ಭಾಗವಾಗಿ ಕೈ ಎತ್ತುವುದು ಈ ವಿಧಾನಕ್ಕೆ ಕೈ ಎತ್ತುವುದು ಈ ವಿಧಾನಕ್ಕೆ ಸಂಬಂಧಿಸಿದೆ. ಹೌದಾ? ಕೈ ಎತ್ತುವುದು ಏನಪ್ಪ ಅಂದರೆ ನಿಯಂತ್ರಕ ಅಂತ ನಂಗೆ ಸಜೆಸ್ಟ್ ಮಾಡಿದ್ದಾರೆ, ಆದರೆ ನನಗೆ ಅದು ದೈಹಿಕ ಸಂಜ್ಞೆ ಅಂತ ಅನ್ನಿಸ್ತಾ ಇದೆ. ಇದನ್ನು ಫಿಫ್ಟಿ ಫಿಫ್ಟಿ ಇಡ್ತೀನಿ ನಾನು. Next question number twenty four, question number twenty four, ಮಾಹಿತಿ ಕಾರ್ಯವನ್ನು ಸಮೂಹ ಸಂವಹನದಲ್ಲಿ ಹೀಗೆ ವಿವರಿಸಲಾಗಿದೆ. ಮಾಹಿತಿ ಕಾರ್ಯವನ್ನು ಸಮೂಹ ಸಂವಹನದಲ್ಲಿ ಹೀಗೆ ವಿವರಿಸಲಾಗಿದೆ: ಕಣ್ಗಾವಲು. Next question number twenty five, ಸಾಂಪ್ರದಾಯಿಕ ಮಾಧ್ಯಮ ಸಾಂಪ್ರದಾಯಿಕ ಮಾಧ್ಯಮ ಏನಪ್ಪ ಅಂದರೆ ಸಮುದಾಯ ಬಾನುಲಿ, ಆಮೇಲೆ ಎಲೆಕ್ಟ್ರಾನಿಕ್ ಮಾಧ್ಯಮ ಎಲೆಕ್ಟ್ರಾನಿಕ್ ಮಾಧ್ಯಮ ಏನಪ್ಪ ಅಂದರೆ ಜಾಲತಾಣಗಳು, ಆಮೇಲೆ ಹೊರಾಂಗಣ ಮಾಧ್ಯಮ ಹೊರಾಂಗಣ ಮಾಧ್ಯಮ ಭಿತ್ತಿಪತ್ರಗಳು, ನವ ಮಾಧ್ಯಮ ವಿಡಿಯೋ ಗೇಮ್ಸ್. ಹೌದಾ? ಆಪ್ಷನ್ ಫೋರ್ ರೈಟ್ ಆನ್ಸರ್ ಆಗ್ತದೆ ಇದು. Next question number twenty six ಏನಪ್ಪ ಅಂದರೆ ಸರಳ ಚಿತ್ರವೊಂದು ಸಾಲಿನ ಜೊತೆಯಲ್ಲಿ ಹೆಚ್ಚು ಸಂಕೀರ್ಣವಾಗುತ್ತದೆ. ಒಂದು ಕಾಲಮ್ನಿಂದ ಮತ್ತೊಂದು ಕಾಲಕ್ಕೆ ಆ ಚಿತ್ರವನ್ನು ಚಲಿಸಿದಾಗ ಹಾಕಿದಾಗ ಆ ಚಿತ್ರ ಹೆಚ್ಚು ಸಂಕೀರ್ಣವಾಗುವ ಸಾಲನ್ನು ಆಧರಿಸಿ ಬರೀರಿ ಅಂತ ಹೇಳಿದ್ದಾರೆ. ಹಾಗಾದರೆ ಏನಪ್ಪ ಅಂದ್ರೆ ನಂಗೊಂದು ಸ್ವಲ್ಪ ಇಲ್ಲಿ ಮಿಸ್ಸಿಂಗ್ ಅನಿಸ್ತು, ಆದರೂ ಆಪ್ಷನ್ ತ್ರೀ ರೈಟ್ ಆನ್ಸರ್. ಮುಂದೆ ಹೋಗ್ತಾ ಹೋಗ್ತಾ ಸಂಕೀರ್ಣವಾಗಬೇಕು, ಆ ಸಂಕೀರ್ಣತೆಯಲ್ಲಿ ಸಂಕೀರ್ಣ ಕಡಿಮೆ ಆಗಿದೆ ಲಾಸ್ಟ್ ಆಪ್ಷನ್, ಉಳಿದೆಲ್ಲ ಪರ್ಫೆಕ್ಟ್ ಇದೆ. ಹೌದಾ? ಇನ್ನು ನೋಡ್ಬೇಕು ಅವ್ರು ಏನು ಆನ್ಸರ್ ಕೊಡ್ತಾರೆ ಇದಕ್ಕೆ. ನೆಕ್ಸ್ಟ್ ಇಂಥ ಈ ಏನು ಮೆಂಟಲ್ ಎಬಿಲಿಟಿ ಇದೆಯಲ್ಲ, ಸೆಪ್ರೇಟಾಗಿ ಇದ್ರದ್ದು ಏನಪ್ಪ ಅಂದರೆ ಬಿಡ್ಸ್ ಹಾಕುವಂಥ ಕೆಲಸ ಮಾಡ್ತೀನಿ. ಈ ಕೀ ಆನ್ಸರ್ಗಳನ್ನ ಮಾತ್ರ ಹೇಳ್ತಾ ಹೋಗ್ತೀನಿ. ಏನಪ್ಪ ಅಂದರೆ twenty seven one two three A four B ಅಂಕಿ ಅಂಶಗಳು ಐದು ಮತ್ತು ಹನ್ನೆರಡರಿಂದ ಭಾಗಿಸೋದಾದರೆ ಕೆಳಗಿನಲ್ಲಿ ಎ ಮತ್ತು ಬಿಗಳ ಮೊತ್ತ ಅಂತ ಕೇಳಿದ್ದಾರೆ. ಎ ಮತ್ತು ಬಿಗಳ ಮೊತ್ತ ಐದು, ಹೌದಾ? ಎರಡು ಮೂರು. ನೆಕ್ಸ್ಟು, ಒಬ್ಬ ಕಳ್ಳನು ಒಬ್ಬ ಪೊಲೀಸ್ ಒಬ್ಬ ಕಳ್ಳನನ್ನು ಒಬ್ಬ ಪೊಲೀಸ್ ನೂರು ಮೀಟರ್ ದೂರದಲ್ಲಿರುವುದನ್ನು ಗುರುತಿಸುತ್ತಾನೆ. ಆಗ ಪೊಲೀಸ್ ಕಳ್ಳನನ್ನು ಬೆನ್ನಟ್ಟಲು ಪ್ರಾರಂಭಿಸಿದಾಗ ಕಳ್ಳನು ಓಡಲಾರಂಭಿಸುತ್ತಾನೆ. ಕಳ್ಳನ ವೇಗ ಪ್ರತಿ ಗಂಟೆಗೆ ಎಂಟು ಕಿಲೋಮೀಟರ್ ಮತ್ತು ಪೊಲೀಸನ ವೇಗ ಪ್ರತಿ ಗಂಟೆಗೆ ಹತ್ತು ಕಿಲೋಮೀಟರ್ ಆಗಿದ್ದರೆ ಕಳ್ಳನು ಎಷ್ಟು ದೂರ ಓಡಿದರೆ ಪೊಲೀಸ್ನನ್ನು ಹಿಂದಿಕ್ಕುತ್ತಾನೆ? ಹೌದಾ? ಹಾಗಾದರೆ ಏನಪ್ಪ ಅಂದರೆ ನಾನು ಜನರಲ್ ಆಗಿ ಕಳ್ಳ ಓಡುವಂಥ ವೇಗ ನಾಲ್ಕು ಕಿಲೋಮೀಟರ್ ಏನು ಎಂಟು ಕಿಲೋಮೀಟ್ರ್ ಇದೆ, ಪೊಲೀಸ್ ಓಡುವಂಥ ವೇಗ ಎಷ್ಟಿದೆಪ್ಪ ಅಂದರೆ ಹತ್ತು ಕಿಲೋಮೀಟ್ರ್ ಇದೆ, ಹೌದಾ? ಎರಡು ಎರಡರ ನಡುವಿನ ವ್ಯತ್ಯಾಸ ಎರಡು ಕಿಲೋಮೀಟ್ರ್ ಆಗ್ತದೆ. ಹಾಗಾದರೆ ನಾವು ಹತ್ತನ್ನು ಐದು ಭಾಗ ಮಾಡಿದಾಗ ಏನಪ್ಪ ಅಂದರೆ ನಾಲ್ಕು ಹತ್ತಂಶ ಯಾರು ಓಡ್ತಾ ಇದ್ದಾರೆ ಅಂದರೆ ಕಳ್ಳ ಓಡ್ತಾ ಇದ್ದಾನೆ, ಐದು ಹತ್ತಂಶ ಯಾರು ಓಡ್ತಾ ಇದ್ದಾರಪ್ಪ ಅಂದರೆ ಪೊಲೀಸ್ ಓಡ್ತಾ ಇದ್ದಾನೆ. ಹಾಗಾದರೆ ಇದಕ್ಕೆ ಸರಿಯಾದ ಆ ಥರ ಏನು ಟೂ ಬೈ ಫೈವ್ ಅಂತ, ಹೌದಾ? ಇದನ್ನು ಬಿಡಿಸೋದ್ರ ಮೂಲಕ ಗೊತ್ತಾಗ್ತದೆ ನಿಮಗೆ. ಇನ್ನು ಎ ಬಿ ಮತ್ತು ಸಿ ಒಂದು ಕೆಲಸವನ್ನು ಏನಪ್ಪ ಪೂರ್ಣಗೊಳಿಸಲು ಕ್ರಮವಾಗಿ ಇಪ್ಪತ್ನಾಲ್ಕು, ಆರು, ಹನ್ನೆರಡು ದಿನಗಳನ್ನು ತೆಗಿತಾರೆ ತೆಗೆದುಕೊಳ್ತಾರೆ. ಹಂಗಾರೆ ಕೆಲಸವನ್ನು ಪೂರ್ತಿ ಮುಗಿಸ್ಲಿಕ್ಕೆ ಮೂರು ಜನ ಸೇರಿದ್ರಪ್ಪ ಅಂದರೆ ಮೂರು ಪೂರ್ಣಾಂಕ ಮೂರು ಏಳಾಂಶಷ್ಟು ದಿನಗಳನ್ನು ತೆಗೆದುಕೊಳ್ತಾರೆ. ಆಪ್ಷನ್ ಡಿ ರೈಟ್ ಇದೆ ಇದು. ಇದನ್ನು ಬಿಡಿಸ್ಬೋದು. ಇನ್ನು ಏನಪ್ಪ ಅಂದರೆ ಈ ಕೊನೆ ಸ್ಟೇಟ್ಮೆಂಟ್ ಏನೈತಲ್ಲ, ಡಬ್ಲು ಸಾರಿ ಹಾಂ ಇಲ್ಲೇ ಇದೆ ನೋಡಿರಿ, ಡಬ್ಲು ಮತ್ತು ಕ್ಯೂ ಯು ಗುಂ ಜಿ ಒನ್ ಗುಂಪಿನಲ್ಲಿ ಈ ಒಂದು ಸ್ಟೇಟ್ಮೆಂಟು ಇಲ್ಲಿ ನಾವೇನು ಜಿ ಒನ್ನು ಮತ್ತು ಜಿ ಟು ಹಾಕ್ಕೊಂಡಿರ್ತೀವಲ್ಲ ಇವುಗಳನ್ನು ಬದಲಾಯಿಸ್ಬಿಡ್ತಾವೆ. ಹಾಗಾದರೆ ಜಿ ಒನ್ನಲ್ಲಿ ಯಾವುದಾವ ಅಂತ ಗುರ್ತಾಗ್ತಾರೆ. ಡಬ್ಲ್ಯೂ ಕ್ಯೂ ಇದ್ದರೆ ಆ ಸೈಡಲ್ಲಿ ಯು ವಿ ಪಿ ಮತ್ತು ಟಿಗಳು ಇರ್ತಾವೆ. Option two right answer. ಇವೆಲ್ಲ ನಿರ್ಬಂಧಗಳನ್ನು ಓದಿ ಕೊನೆ ನಿರ್ಬಂಧ ಏನು ಓದ್ತಿರಲ್ಲ ಆವಾಗ ನಿಮಗೆ ಅದರ ಕ್ಲಾರಿಟಿ ಜಿ ಒನ್ನಲ್ಲಿ ಯಾವಿದಾವ, ಜಿ ಟೂದಲ್ಲಿ ಯಾವಿದಾವ, ಅಲ್ಲಿವರೆಗೂ ಎರಡು ಗುಂಪು ಅಷ್ಟೇ ರಚಿಸ್ಕೋಬೇಕು. ಜಿ ಒನ್ ಮತ್ತು ಜಿ ಟು ಹಾಕೋಗಿಲ್ಲ, ಹೌದಾ? ಯಾವುದ್ರ ಜೊತೆ ಯಾವುದಿದೆ, ಯಾವುದ್ರ ಜೊತೆ ಇದ್ದರೆ ಯಾವ್ದು ಇರಬಾರ್ದು, ಇದನ್ನು ಎರಡು ಗುಂಪು ಮಾಡ್ಕೋಬೇಕಷ್ಟೇ. ಜಿ ಒನ್ ಜಿ ಟು ಈ ಸ್ಟೇಟ್ಮೆಂಟ್ ಓದದ ಮೇಲೆ ಹಾಕೋಬೇಕು ನೀವು. ಅದಕ್ಕೆ ಆಪ್ಷನ್ ಟು ರೈಟ್ ಆನ್ಸರ್. ಇನ್ನು ಮೂವತ್ತೊಂದು, ಹೌದಾ? ಯಾವ ತೀರ್ಮಾನಗಳು ಸರಿಯಿಲ್ಲ? ಆಪ್ಷನ್ ತ್ರೀ ಏನಪ್ಪ ಅಂದರೆ ಹೇಳಿಕೆ ಮತ್ತು ತೀರ್ಮಾನಕ್ಕೆ ಸಂಬಂಧಪಟ್ಟಿದ್ದು ಮೇಲೆ ಎರಡು ಹೇಳಿಕೆ ಕೊಟ್ಟಿದ್ದಾರೆ, ಹೌದಾ? ಆ ಹೇಳಿಕೆಗಳಿಗೆ ಯಾವ ತೀರ್ಮಾನವೂ ಸರಿಯಿಲ್ಲ.
ಇನ್ನು ಕ್ವಶನ್ ನಂಬರ್ ಥರ್ಟಿ ಟು ಇದೇನಪ್ಪ ಅಂದರೆ ಒಬ್ಬ ವ್ಯಕ್ತಿ ಏನು ಮೊದಲು ಈ ಕಡೆ ಚಲಿಸ್ತಾನೆ, ಆಮೇಲೆ ಈ ಕಡೆ ಚಲಿಸ್ತಾನೆ, ಈ ಕಡೆ ಏನು ಹೆಚ್ಚು ಚಲಿಸ್ತಾನೆ, ಹೌದಾ? ಆಮೇಲೆ ಮತ್ತೆ ಈ ಕಡೆ ಚಲಿಸ್ತಾನೆ, ಎಲ್ಲಿವರೆಗೂ? ಇಲ್ಲಿವರೆಗೂ. ಹಾಗಾದರೆ ಇದು ಇಷ್ಟೇನೈತಿಲ್ಲ, ಇದರ ಡಿಫ್ರೆನ್ಸ್ ತಗೊಂಬಿಟ್ರೆ ಮುಗೀತು. ಆಮೇಲೆ ಯಾವ ದಿಕ್ಕಿಗೆ ಇದು ಉತ್ತರ ಕಡೆ ಚಲಿಸಿದ್ದ, ಅವ್ನು ಈಗ ಯಾವ ಕಡೆ ಇದ್ದಾನೆ? ದಕ್ಷಿಣ ಕಡೆ ಇದ್ದಾನೆ, ಹೌದಾ? ಹಂಗಾರೆ ಇಲ್ಲಿ ಮೂವತ್ತು ಮೀಟ್ರ್ ಚಲಿಸಿದ್ದ, ಇಲ್ಲಿ ಎಷ್ಟು ಚಲಿಸಿದಾನ ಅಂದ್ರೆ ಐವತ್ತು ಮೀಟ್ರ್ ಚಲಿಸಿದಾನ. ಹಂಗಾರೆ ಮೂವತ್ತು ಐವತ್ತರ ನಡುವಿನ ಡಿಫ್ರೆನ್ಸ್ ಎಷ್ಟು? ಇಪ್ಪತ್ತು ಮೀಟ್ರ್. ಇಪ್ಪತ್ತು ಮೀಟ್ರ್ ಯಾವ ಕಡೆ? ದಕ್ಷಿಣ ಕಡೆ. Option two right answer. ನಮ್ಮ ದೇಶದಲ್ಲಿ ವಾರ್ಷಿಕವಾಗಿ ಆರು ಮಿಲಿಯನ್ ಯೂನಿಟ್ ರಕ್ತದ ಅಗತ್ಯವಿದೆ. ಆದರೆ ಪ್ರಸ್ತುತ ವಾರ್ಷಿಕ ಉತ್ಪಾದನೆ ಮೂರು ಪಾಯಿಂಟ್ ಆರು ಮಿಲಿಯನ್ ಯೂನಿಟ್ಸ್ ಆಗಿದೆ, ಹೌದಾ? ಹಂಗಾರೆ ಇದಕ್ಕೆ ಸರಿಯಾದ ಹೇಳಿಕೆ ರಕ್ತದಾನಿಗಳನ್ನು ಆರ್ಥಿಕವಾಗಿ ಪ್ರೋತ್ಸಾಹಿಸುವ ಮೂಲಕ ಆಕ ಆಕರ್ಷಿಸ್ಬೋದು, ಹೆಚ್ಚು ಹೆಚ್ಚು ಖಾಸಗಿ ರಕ್ತದಾನಿಗಳನ್ನು ಪ್ರೋತ್ಸಾಹಿಸಬೇಕು. Option three right answer. ಇನ್ನು question number thirty four question number thirty ಪ್ರಸ್ತುತ ತಂದೆ ಮತ್ತು ಮಗನ ವಯಸ್ಸಿನ ಅನುಪಾತ ಹತ್ತೊಂಬತ್ತು ಅನುಪಾತ ಐದು ಇದ್ದು ನಾಲ್ಕು ವರ್ಷಗಳ ನಲ ನಂತರ ನಾಲ್ಕು ವರ್ಷಗಳ ನಂತರ ಈ ಅನುಪಾತವು ಮೂರು ಅನುಪಾತ ಎಷ್ಟಪ್ಪ ಅಂದರೆ ಒಂದು ಆಗ್ತದೆ. ಮೂರು ಅನುಪಾತ ಒಂದು ಆಗ್ತದೆ. ಹಾಗಾದರೆ ಆನ್ಸರ್ ಯಾವುದು ಅಂತ ಕೇಳಿದ್ದಾರೆ ಇದಕ್ಕೆ, ಹೌದಾ? ಹಂಗಾರೆ ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ ನಂಗೆ ಫಾರ್ಟಿ ಏಯ್ಟು, ಬಟ್ ನನ್ನ ನನ್ನ ಕಂಡು ಹಿಡಿದಿದ್ದು ಫಾರ್ಟಿ. ನೋಡೋಣ ಅದನ್ನು. ಇನ್ನು ಕ್ವಶನ್ ನಂಬರ್ ತರ್ಟಿ ಫೈವ್, ಇಲ್ಲಿ ಗಣಿತದ ಹಲವು ಚಿಹ್ನೆಗಳನ್ನು ಬೇರೆ ಚಿಹ್ನೆಗಳಾಗಿ ಬದಲಾಯಿಸಲಾಗಿದೆ, ಹೌದಾ? ಇದಂತೂ ಏನಪ್ಪ ಅಂದರೆ ಯಾವುದಕ್ಕೆ ಏನು ಕೊಟ್ಟಿದ್ದಾರೆ ಏನನ್ನು ನೋಡ್ರಿ, ಏನಪ್ಪ ಅಂದರೆ ಲೆಸ್ಸರ್ ದೆನ್ ಏನು ಸೂಚಿಸ್ತದೆ ಅಂದ್ರೆ ಡಿವೈಡ್ ಬೈ, ಗ್ರೇಟರ್ ದೆನ್ ಏನು ಸೂಚಿಸ್ತದಪ್ಪ ಅಂದರೆ ಪ್ಲಸ್ ಸೂಚಿಸ್ತದೆ. ಇವನ್ನೆಲ್ಲ ಇಲ್ಲಿ ಒಳಗೊಳ್ಳೋದು ಯಾವುದಪ್ಪ ಅಂದರೆ ಮಿಡಲ್ ನೋಡ್ರಿ, ಪ್ಲಸ್ ಪ್ಲಸ್ ಅಂದರೆ ಏನು? ಈಕ್ವಲ್ ಟು. ಹಂಗಾರೆ ಈ ಕಡೆ ಇದು ಈಕ್ವಲ್ ಈ ಕಡೆ ಇದೆ ಅಂತ ಅರ್ಥ, ಹೌದಾ? ಅದನ್ನು ಚಿಹ್ನೆಗಳನ್ನು ಹಾಕ್ಕೊಂಡಾಗ ನಿಮ್ಗೆ ಕರೆಕ್ಟ್ ಇದೆಯೋ ಇಲ್ವೋ ಅಂತ ಗುರ್ತಾಗ್ತದೆ. Option A right answer. ಇನ್ನು ಕ್ಯೂ ಆರ್ ಕೋಡನ್ನು ವಿಸ್ತರಿಸಿರಿ ಅಂತ ಕೇಳಿದರೆ ಕ್ಯೂ ಆರ್ ಕೋಡನ್ನು ವಿಸ್ತರಿಸ quick resonance code, quick resonance code, option two right answer. ಈ ವ್ಯಾಗನಾರ್ ವೀಲು ಹಾಗೇ ಇದೆ ನೋಡ್ರಿ. ಒಂದು ವೀಲು ಏನಪ್ಪ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ, ತ್ರೀ ಸಿಕ್ಸ್ಟಿ ಡಿಗ್ರಿ ಮತ್ತು ಹಂಡ್ರೆಡ್ ಪರ್ಸೆಂಟ್ ಇರ್ತದೆ. ಹಂಗಾರೆ ಅವ್ರು ನಾಟಕ ಮತ್ತು ಹೊಲಿಗೆ ಕೇಳಿದ್ದಾರೆ. ನಾಟಕ ಹೊಲಿಗೆ ಎರಡು ಸೇರಿಸಿದಾಗ ಎಷ್ಟಾಗ್ತದೆ? ಟ್ವೆಂಟಿ ಫೋರ್ ಪರ್ಸೆಂಟ್, ಹೌದಾ? ಟೋಟಲ್ ಎಷ್ಟಿದ್ದಾರೆ ಅವರು? ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದ್ದಾರೆ. ಹಾಗಾದರೆ ನಾವು ಜಸ್ಟ್ ಏನು ಟೆನ್ ಪರ್ಸೆಂಟ್ ಟ್ವೆಂಟಿ ಫೋರ್ ಪರ್ಸೆಂಟಿಗೆ ಮಾಡಬೇಕಾಗಿದೆ. ಟೆನ್ ಪರ್ಸೆಂಟ್ ಅಂದರೆ ತ್ರೀ ಸಿಕ್ಸ್ಟಿ ಹುಡುಗರು, ಟ್ವೆಂಟಿ ಫೋರ್ ಪರ್ಸೆಂಟ್ ಅಂದರೆ ಏನು ಏಯ್ಟ್ ಸಿಕ್ಸ್ಟಿ ಫೋರ್ ಆಗ್ತಾರೆ. ಏನು ಮೈಂಡ್ ಕ್ಯಾಲ್ಕುಲೇಷನ್ ಇದು, ಲೆಕ್ಕ ಮಾಡಬೇಕಂತೇನಿಲ್ಲ. ಒಂದು ಅಸಮತೋಲಿತ ನಾಣ್ಯವನ್ನು ಎಸೆದಾಗ ಹೆಡ್ ಬರುವ ಸಂಭವನೀಯ ಸಂಭವನೀಯತೆ ಟೇಲ್ ಬರುವ ಸಾಂದ ಸಂಭವನೀಯತೆಯೇ ಎರಡು ಪಟ್ಟಾಗಿದೆ. ಹಾಗಾದರೆ ಈ ಕೆಳಗಿನ ಯಾವ ಹೇಳಿಕೆಯು ಸರಿಯಾಗಿದೆ? ಆಪ್ಷನ್ ಏನಪ್ಪ ಫೋರ್ ಪಿ ಹೆಡ್, ಹೌದಾ? ಎರಡು ಮೂರಾಂಶ, ಪಿ ಟೇಲ್ ಒಂದು ಮೂರಾಂಶ.
ಇನ್ನು ಕ್ವಶನ್ ನಂಬರ್ ತರ್ಟಿ ನೈನ್, ತಕ್ಷಣದ ತೀರ್ಮಾನ. ಹೌದಾ? ಗುಂಪು ಎ ಕ್ಲರ್ಕ, ಗುಂಪು ಬಿ ಸ್ನಾತಕೋತ್ತರ ಪದವಿ, ಗುಂಪು ಸಿ ಸರ್ಕಾರಿ ನೌಕರರು. ಹಾಗಾದರೆ ಕ್ಲರ್ಕ್ ಆಗಿಲ್ಲದವ್ರನ್ನಂತ ಕೇಳಿದಾರು. ಹಂಗಾರೆ ಕ್ಲರ್ಕ್ ಆಗಿಲ್ದವ್ರಪ್ಪ ಅಂದರೆ ಇವರಿಷ್ಟೇ, ಹೌದಾ? ಯಾಕಂದರೆ ಅವ್ರು ಎ ಅಲ್ಲಿ ಇರಬಾರ್ದು. ಎ ಅಂದರೆ ಏನು? ಕ್ಲರ್ಕ್. ಕ್ಲರ್ಕ್ ಆಗಿಲ್ದವ್ರು ಯಾರಪ್ಪ ಅಂದರೆ ಎಫ್. ಅದಕ್ಕೆ ಆಪ್ಷನ್ ಟು ರೈಟ್ ಆನ್ಸರ್. ಇನ್ನು ಕ್ವಶನ್ ನಂಬರ್ ಫಾರ್ಟಿ, ಎ ಮತ್ತು ಬಿ ಸಹೋದರರಾದರೆ ಎ ನ ಸಹೋದರಿ ಸಿ, ಇ ನ ಸಹೋದರಿ. ಇದನ್ನು ಚಾರ್ಟ್ ಮೂಲಕ ಹಾಕಿ ಭಾಳ ಈಸಿಯಾಗಿ ಬಿಡಿಸ್ಬೋದು. ಯಾವುದಪ್ಪ ಅಂದರೆ ಸ್ಕ್ವೇರ್ ಗಂಡು, ಹೌದಾ, ಹೆಣ್ಣು, ಈ ಥರ ಹಾಕಿ ಎ ಮತ್ತು ಬಿ ಎರಡು ಜನ ಸಹೋದರರು, ಹೌದಾ, ಈ ರೀತಿ ಹಾಕೋತೀರ. ಆಮೇಲೆ ಎನ ಸಹೋದರಿ ಸಿ, ಎನ ಸಹೋದರಿ ಎನ ಸಹೋದರಿ ಸಿ, ಇದನ್ನು ಸಿ ಈ ಕಡೆ ಹಾಕೋತೀನಿ. ಹಾಗಾದರೆ ಇನ ಸಹೋದರ ಡಿ ಆಮೇಲೆ ತಗೊಳ್ಳೋಣ. ಬಿನ ಮಗಳು ಇ, ಇಲ್ಲಿ ಏನು ಮಾಡೋದು ಅಂದರೆ ಇ ದುಂಡು, ಯಾಕಂದರೆ ಹೆಣ್ಮಗಳಿದ್ದಾಳೆ ಇ. ಆಮೇಲೆ ಏನಪ್ಪ ಅಂದರೆ ಇಲ್ಲೇನು ಕೊಟ್ಟಿದ್ರು, ಇನ ಸಹೋದರ ಡಿ ಅಂತ ಕೊಟ್ಟಿದ್ರು. ಹಂಗಾರೆ ಸಹೋದರ ಡಿ, ಇಲ್ಲಿ ಡಿ ಬರ್ತದೆ. ಹಂಗಾರೆ ಡಿನ ಅಂಕಲ್ ಯಾರು ಅಂತ ಕೇಳಿದ್ದಾರೆ. ಡಿನ ಅಂಕಲ್ ಯಾರಪ್ಪ ಅಂದರೆ ಎ ಅಂಕಲ್ಲು, ಹೌದಾ? ಯಾಕಂದರೆ ಇವರಿಬ್ಬರು ಜನ ಅಣ್ಣ ತಮ್ಮ ಇದ್ದಾರೆ, ಹೌದಾ? ಹಂಗಾರೆ ಇವರು ಮಗ ಮಗಳು ಇವರಿಬ್ಬರು ಜನ, ಹೌದಾ? ಹಂಗಾರೆ ಅಂಕಲ್ ಯಾರು? ಎ ಆಗ್ತಾರೆ. Option A right answer. ಕೆಳಕಂಡವುಗಳಲ್ಲಿ ಇಮೇಲ್ಗೆ ಸಂಬಂಧಿಸಿದ ತಪ್ಪಾದ ಹೇಳಿಕೆಯನ್ನು ಆಯ್ಕೆ ಮಾಡಿರಿ. ತಪ್ಪಾದ ಹೇಳಿಕೆ ಯಾವತ್ತಪ್ಪ ಅಂದರೆ ಇಮೇಲ್ನಲ್ಲಿ ನಾವು ಪಠ್ಯನೂ ಕಳಿಸ್ಬೋದು, ಆಮೇಲೆ ಚಿತ್ರಗಳನ್ನು ಕಳಿಸ್ಬಹುದು, ಹೌದಾ? ಇಂತಿಷ್ಟು ಎಂ ಬಿಗಿಂತ ಇರುವಂಥ ಫೈಲನ್ನು ಕಳಿಸ್ಬೋದು. ಅದಕ್ಕೆ ಆಪ್ಷನ್ ಎ ರೈಟ್ ಆನ್ಸರ್. ಇನ್ನು ಈ ಕೆಳಕಂಡವುಗಳನ್ನು ಹೊಂದಿಸಿ ಸರಿ ಉತ್ತರವನ್ನು ಆಯ್ಕೆ ಮಾಡಿ, ಹೌದಾ? ಇದಕ್ಕೆ ಸರಿ ಉತ್ತರ ಯಾವುದಪ್ಪ ಅಂದರೆ web page H T T P, ಆಮೇಲೆ voice call V O I P V O I P, video conference ಏನಪ್ಪ ಅಂದರೆ ಯು ಡಿ ಪಿ, ಆಮೇಲೆ messaging M M S. Option four right answer. Bharat ಸರ್ಕಾರದ ಯಾವ ಉಪಕ್ರಮವು ಇಪ್ಪತ್ನಾಲ್ಕು ಇಂಟು ಸೆವೆನ್ ಸಮಯ ಡಿ ಟಿ ಎಚ್ ಉಪಗ್ರಹ ಟಿ ವಿ ಚಾನೆಲ್ಗಳನ್ನು ಒದಗಿಸುತ್ತದೆ? ಹೌದಾ? ಅದನ್ನು ಸ್ವಯಂ ಪ್ರಭಾ ಅಂತಲೂ ಕರೀತಾರೆ. ಸ್ವಯಂ ಈಗಾಗಲೇ ಒಂದು ಹಿಂದೆ ಕ್ವಶನ್ ಇದೆ, ಕ್ವಶನ್ ಪೇಪರ್ನಾಗಿದೆ ಸ್ವಯಂ ಅಂತೇಳಿ. ಯಾಕೆ ಡಿ ಟಿ ಎಚ್ ಇಪ್ಪತ್ನಾಲ್ಕು ಇಂಟು ಸೆವೆನ್ ಮಕ್ಕಳ ಕಲಿಕೆಗೆ ಸಹಾಯ ಆಗುವಂಥ ಚಾನಲನ್ನು ಮಾಡೋದು, ಹೌದಾ? ಅದಕ್ಕೆ ಸ್ವಯಂ ಅಥವಾ ಏನು ಸ್ವಯಂ ಪ್ರಭಾ, ಎರಡು ಆನ್ಸರ್ ಫಿಫ್ಟಿ ಫಿಫ್ಟಿ ಇಡ್ತೀನಿ ಇದನ್ನು. ಏಕೆಂದರೆ ಕೆ ಆನ್ಸರ್ ಸ್ವಯಂ ಪ್ರಭಾ ಬಿಡ್ಬೋದು, ಆದರೆ ಅಲ್ಲಿ ಕ್ವಶನಲ್ಲಿ ಏನು ಕೇಳಿದಾರೆ ಅಂದರೆ ಸ್ವಯಂ ಅಷ್ಟೇ ಕೊಟ್ಟಿದ್ದಾರೆ, ಸ್ವಯಂ ಪ್ರಭಾ ಅಂತ ಕೊಟ್ಟಿಲ್ಲ, ಹೌದಾ? ಈ ಇದು ಎರಡು ಕ್ವಶನ್ನು ಆ ಡಿ ಟಿ ಎಚ್ ಚಾನಲ್ಗಳಿಗೆ ಸಂಬಂಧಪಟ್ಟಿದ್ದು ಹಿಂದಿನ ಕ್ವಶನ್ ನೋಡ್ಕೊಳ್ರಿ. ಅದಕ್ಕೆ ನನಗನ್ಸುತ್ತೆ ಆ ಕ್ವಶನ್ ಪ್ರಕಾರ ಆದರೆ ಸ್ವಯಂ ಬದ್ರೆ ಅದರ ರಿಯಲ್ ಹೆಸರು ಸ್ವಯಂ ಪ್ರಭಾ ಇದೆ. ಇನ್ನು ಯಾವ ಒಂದು ಬಗೆಯ ಸರ್ವರ್ ವೆಬ್ಸೈಟ್ಗಳನ್ನು ಮರು ನಿರ್ದೇಶಿಸುತ್ತದೆ? ಇದಂತೂ ವೆರಿ ಈಸಿ, ಪ್ರಾಕ್ಸಿ ಸರ್ವರ್. ನಾನು ಈಗ ತಾನೇ ಹೇಳದ್ನಲ್ಲ ಗಂಡು ಹೆಣ್ಣು, ಅದರ ಸಂಬಂಧಪಟ್ಟಿದ್ದು ಪ್ರಾಕ್ಸಿ ಸರ್ವರ್. ಇನ್ನು ಕ್ವಶನ್ ನಂಬರ್ ಫಾರ್ಟಿ ಸಿಕ್ಸ್, ಈ ಕೆಳಗಿನ ಯಾವ ಮಾಲಿನ್ಯವನ್ನು ಅಳೆಯಲು B O D B O D biological oxygen demand biological oxygen demand ಎಲ್ಲಿ ಬರ್ತದೆ ಅಂದರೆ ಜಲ ಮಾಲಿನ್ಯದಲ್ಲಿ, ಹೌದಾ? ಆಮೇಲೆ ಸಿ ಒ ಡಿ ಏನು ಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡು ವಾಯು ಮಾಲಿನ್ಯದಲ್ಲಿ ಬರ್ತದೆ. ಇನ್ನು ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದಾರೆ. ಹಾಗಾದ್ರೆ ಜಲಚರ ವ್ಯವಸ್ಥೆಯಲ್ಲಿ ಅನೇಕ ಬಯೋಮ್ ಪಿರಾಮಿಡ್ಗಳು ಮೇಲ್ಮುಖವಾಗಿರ್ಬೋದು. ಹೌದು, ಎಲ್ಲನೂ ಏನು ಕೆ ಮೇಲ್ಮುಖವಾಗಿದೆ ಅಂತ ಹೇಳಕ್ಕೆ ಬರಲ್ಲ, ಎಲ್ಲನೂ ಕೆಳಮುಖವಾಗಿದೆ ಅಂತ ಹೇಳಿ ಇರಬಹುದು. ಇನ್ನು ಶಕ್ತಿ ಪಿರಮಿಡ್ ಕಲ್ಪನೆಯು ಜೈವಿಕ ಶಕ್ತಿ ಪಿರಮಿಡ್ ಕಲ್ಪನೆಯು ಜೈವಿಕ ವರ್ಧನೆ ವಿದ್ಯಮಾನವನ್ನು ವಿವರಿಸಲು ಸಹಾಯ ಮಾಡ್ತದೆ. ಶಕ್ತಿ ಪಿರಮಿಡ್ ಏನಪ್ಪ ಅಂದರೆ ಮೇಲೆ ಹೋದಂಗೆ ಶೇಕಡ ತೊಂಬತ್ತರಷ್ಟು ಶಕ್ತಿ ವ್ಯಯವಾಗಿ, ಹೌದಾ, ಮುಂದಿನ ಹಂತಗಳಿಗೆ ಕಡಿಮೆ ಶಕ್ತಿ ವರ್ಗಾವಣೆ ಆಗ್ತದೆ ಅನ್ನೋದು ಹೇಳ್ತದೆ. ಆದರೆ ಜೈವಿಕ ವರ್ಧನೆ ಮುಂದಿನ ಹಂತಗಳಲ್ಲಿ ಕಡಿಮೆ ಆಗ್ತದೆ, ಬಟ್ ಅದನ್ನು ಅದು ವಿವರಿಸ್ತದ ಅಂತ ಹೇಳೋದು ಅಷ್ಟೊಂದು ಸಮಂಜಸ ಅನಿಸೋದಿಲ್ಲ. ಅದಕ್ಕೆ ಹೇಳಿಕೆ ಎ ಸರಿಯಾಗಿದೆ ಅಂತ ಉತ್ತರ ಕೊಡ್ತೀನಿ. ಆದರೆ ಕೀ ಆನ್ಸರ್ ಬಿಟ್ಟಾಗ ಹೇಳಿಕೆ ಎ ಮತ್ತು ಬಿ ಎರಡೂ ಸರಿ ಅಂತ ಬರ್ಬೋದು. ಯಾಕೆ ಬರ್ಬೋದಪ್ಪ ಅಂದರೆ ಎರಡು ಅಪ್ರೈಟ್ ಪಿರಾಮಿಡ್ಸು, ಶಕ್ತಿ ಪಿರಾಮಿಡ್ ಕೂಡ ಅಪ್ರೈಟ್ ಪಿರಾಮಿಡ್ಡು, ಆಮೇಲೆ ಜೈವಿಕ ಸಂವರ್ಧನೆ ಪಿರಾಮಿಡ್ ಮೇಲೆ ಹೋಗೋದಂಗೆ ಅದರ ಪ್ರಮಾಣ ಮೇಲಿನ ಸ್ತರಗಳಿಗೆ ಹೋದಂತೆ ಅದರ ಪ್ರಮಾಣ ಏನಪ್ಪ ಅಂದರೆ ಹ್ಞೂ ಹೆಚ್ಚಾಗ್ತಾ ಹೋಗ್ತದೆ. ಆಪ್ಷನ್ ಏನೇ ಸರಿ ಇದಕ್ಕೆ ಉತ್ತರ, ಕ್ಲಾರಿಟಿ ಬೇಡ, ಏನೇ ಫಿಕ್ಸ್. ಕೆಳಗಿನವುಗಳಲ್ಲಿ ಯಾವ ಬೆಂಜಿನ್ ಮಾಲಿನ್ಯ ಕಾ ಉಂಟಾಗಲು ಕಾರಣಗಳಾಗಿವೆ? ಯಾವಪ್ಪ ಅಂದರೆ A B C D E ಎಲ್ಲ. ತಂಬಾಕಿನ ಹೊಗೆ, ಆಟೋಮೊಬೈಲ್ ನಿಷ್ಕಾಸ, ಮರ ಸುಡುವಿಕೆ, ವಾರ್ನಿಷ್ ಮಾಡಿದ ಮರದ ಪೀಠೋಪಕರಣ ಬಳಕೆ, ಪಾಲಿಯುರೇಥಿನ್ ಉತ್ಪನ್ನಗಳ ಬಳಕೆ, ಎಲ್ಲನೂ ಸರಿ. ಇನ್ನು ಕ್ವಶನ್ ನಂಬರ್ ಕ್ವಶನ್ ನಂಬರ್ ಏನಪ್ಪ ಅಂದರೆ ಕೆಳಗಿನ ಪಟ್ಟಿಗಳನ್ನು ಹೊಂದಿಸಿ ಸರಿಯಾದ ಏನು ಉತ್ತರ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ ಎ ತ್ರೀ ಮ್ಯಾಂಟ್ರಿಯಲ್ ಶಿಷ್ಟಾಚಾರ, ಹಂತ ಹಂತವಾಗಿ ಓಝೋನ್ ಸವಕಳಿ ಮಾಡುವ ವಸ್ತುಗಳು, ಇನ್ನು ಪ್ಯಾರಿಸ್ನ ಒಪ್ಪಂದ, ಉದ್ದೇಶಿತ ರಾಷ್ಟ್ರೀಯ ಕೊಡುಗೆಗಳು, ಉದ್ದೇ ಏನು ಉದ್ದೇಶಿತ ರಾಷ್ಟ್ರೀಯ ಕೊಡುಗೆಗಳು, ಆಯಾ ದೇಶ ಮಾ ಉಂಟು ಮಾಡುವಂಥ ಮಾಲಿನ್ಯಕ್ಕೆ ತಕ್ಕಂಗೆ ಟ್ಯಾಕ್ಸ್ ಕಟ್ಟಬೇಕು ಅನ್ನೋದು ಉದ್ದೇಶಿತ ರಾಷ್ಟ್ರೀಯ ಕೊಡುಗೆಗಳು. ಇನ್ನು climate action climate action C one ಸಮಗ್ರ ಜಲಸಂಪನ್ಮೂಲ ನಿರ್ವಹಣೆ. ಆಮೇಲೆ ಕ್ಯೂಟೋ ಶಿಷ್ಟಾಚಾರ ಏನಪ್ಪ ಅಂದರೆ ಹೊರಸೂಸುವಿಕೆಯ ವ್ಯಾಪಾರ, ಹೌದಾ, ಎಮಿಷನ್ ಟ್ರೇಡಿಂಗ್, ಅದಕ್ಕೆ ತಕ್ಕಂತೆ ವ್ಯಾಪಾರ ಮಾಡೋದು, ಯಾರು ಹೆಚ್ಚು ಸೂಸ್ತಾರ, ಹೌದಾ, ಅದಕ್ಕೆ ತಕ್ಕಂಗೆ. ಇನ್ನು ಕ್ವಶನ್ ನಂಬರ್ ಫಿಫ್ಟಿ, ಕೆಳಗಿನವುಗಳಲ್ಲಿ ಯಾವ ಜೋಡಿ ತಪ್ಪಾಗಿದೆ? ಕೊಳಚೆ ನೀರು biological oxygen demand B O D ಅಂತ ಹೇಳಿದ್ನಲ್ಲ, ಆಮ್ಲಜನಕ ಬೇಡಿಕೆ ಬಿ ಒ ಡಿ ಅಂತ ಬರ್ತದೆ, ಇದು ಇದು ಕರೆಕ್ಟ್ ಇದೆ. ಆಮೇಲೆ ಕೃಷಿ ರಸಗೊಬ್ಬರಗಳು ಸಸ್ಯ ಪೋಷಕಾಂಶಗಳಿಗೆ ಸಂಬಂಧಪಟ್ಟಿದ್ದು, ಇದು ಕರೆಕ್ಟ್ ಇದೆ. ವಿದ್ಯುತ್ ಸ್ಥಾವರಗಳು ಉಷ್ಣ ಮಾಲಿನ್ಯ, ಕಲ್ಲಿದ್ದಲನ್ನು ಸುಟ್ಟಾಗ ವಿದ್ಯುತ್ ಉತ್ಪಾದನೆ ಆಗ್ತದೆ, ಅದಕ್ಕೆ ಉಷ್ಣ ಮಾಲಿನ್ಯವನ್ನು ಉಂಟು ಮಾಡ್ತವೆ, ಇದು ಸರಿ ಇದೆ. ಅದರ ತಪ್ಪಾದ ಜೋಡಿ ಯಾವ್ದಪ್ಪ ಅಂದರೆ ಭೂ ಸವಕಳಿ. ಭೂ ಸವಕಳಿ ವಿಕಿರಣಶೀಲ ವಸ್ತುಗಳಿಂದ ಉಂಟಾಗೋದಿಲ್ಲ, ಹೌದಾ. ಈ ವಿಕಿರಣಶೀಲ ವಸ್ತುಗಳು ಏನಪ್ಪ ಅಂದರೆ ವಾತಾವರಣದಲ್ಲಿರುವಂತಹ ಅಲ್ಫಾ ಬೀಟಾ ಗ್ಯಾಮಾ ಪಾರ್ಟಿಕಲ್ ಕಣಗಳು ಡಿ ಎನ್ ಎಲ್ಲಿ ಉತ್ಪರಿವರ್ತನೆ ಅಂತರುವುದು, ಹೌದಾ? ಕೂಡ ಕುಂಟ ಇಂಥ ಮಕ್ಕಳಿಗೆ ಹುಟ್ಟಲಿಕ್ಕೆ ಕಾರಣ ಆಗುವುದು. ಹಿರೋಶಿಮಾ ನಾಗಾಸಾಕಿ ಇನ್ನೂ ರಿಸಲ್ಟ್ಸ್ ನೋಡ್ತಾ ಇದ್ದೀವಿ. ಹಾಗಾದರೆ ಭೂಸವಕಳಿ ಕಾರಣ ಆಗೋದಿಲ್ಲ. ಇದೇ ಇದರ answer, option three right answer. ಹಾಗಾದರೆ ಇಲ್ಲಿವರೆಗೂ ಒಂದು ಮೂರ್ನಾಲ್ಕು ಫಿಫ್ಟಿ ಫಿಫ್ಟಿ ಬಿಟ್ಟರೆ, ಹೌದಾ, ನಿಮಗೆ ಹೆಚ್ಚು ಕಡಿಮೆ ಆ್ಯಕ್ಯುರೇಟ್ ಆನ್ಸರ್ಸನ್ನು ಕೊಡುವಂಥ ಪ್ರಯತ್ನ ಮಾಡಿದ್ದೀನಿ, ಹೌದಾ? ನಿಯರ್ಲಿ ನನ್ನ ಫಾರ್ಟಿ ಸ್ಕೋರ್ ಆಗುತ್ತೋ, ನನ್ನ ತರ್ಟಿ ಸ್ಕೋರ್ ಆಗುತ್ತೋ, ಒಂದು ಎರಡು ಮೂರು ಅದು ಫೈನಲ್ ಕೆ ಆನ್ಸರ್ ಬಿಟ್ಟ ನಂತರ ನಿಮ್ಗೆ ಗುರ್ತಾಗ್ತದೆ ನಾಲ್ಕದ್ರು. ಅದನ್ನು ಬಿಟ್ಟರೆ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗ್ತದೆ ಅಂತ ಅನ್ಕೋತೀನಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿಕೊಡ್ರಿ ಅಂತ ಹೇಳ್ತಾ thank you thank you so much.